ಗರ್ಭಕಂಠದ ಕ್ಯಾನ್ಸರ್ ತಡೆಗಟ್ಟಲಿಕ್ಕೆ ಚುಚ್ಚುಮದ್ದು ಕೊಡ್ತಾ ಇದ್ದೇನೆ ಅಂತಕ್ಕಂಥ ವಿಷಯ ತಿಳಿದ ತಕ್ಷಣ ಇಪ್ಪತ್ತ ನಾಲ್ಕು ಗಂಟೆ ಒಳಗೆ ಹಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ವತಿಯಿಂದ ಅಚುಚ್ಚುಮದ್ದನ್ನು ಉಚಿತವಾಗಿ ಕೊಡಿಸ್ತೀಕೆ ತೀರ್ಮಾನ ಕೈಗೊಂಡು ಹದಿನೇಳನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಇನ್ನೂರು ಮಕ್ಕಳಿಗೆ ಒಂಬತ್ತರಿಂದ ಹದಿನಾಲ್ಕು ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಅಚುಚ್ಚುಮದ್ದನ್ನು ಕೊಡಿಸಲಾಯಿತು ಅವತ್ತು ಸುಮಾರು ಆರುನೂರು ಜನ ನೋಂದಣಿ ಮಾಡಿಸ್ಕೊಂಡಿದ್ರು ಮುಂದೆ ವ್ಯಾಕ್ಸಿನ್ ತೆಗೆದುಕೊಂಡಿದೆ ಇವತ್ತು ಆರ್ನೂರು ಜನಕ್ಕೂ ಕೂಡ ವ್ಯಾಕ್ಸಿನ್ ಕೊಡ್ತಕ್ಕಂತಹ ಕಾರ್ಯಕ್ರಮ ರೂಪಿಸಿಕೊಂಡು ಹೆಲ್ತ್ ಕೆ ಫೌಂಡೇಶನ್ ಎಂಗಳೂರಿನವರು ಇನ್ನರ್ವಿನ್ ಕ್ಲಬ್ ಆಫ್ ಹಾಸನ್ ಬೋರ್ಡ್ ಆ ಸಂಸ್ಥೆಯವರು ಜೊತೆಗೆ ಸ್ತ್ರೀ ಮತ್ತು ಪ್ರಸತಿ ತಜ್ಞ ವೈದ್ಯರುಗಳ ಒಂದು ಸಹಕಾರದೊಂದಿಗೆ ಆ ಒಂದು ನ್ನ ಕೊಲಾಗಿದೆ ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಹೆಣ್ಣು ಮಕ್ಕಳು ಒಂಬತ್ತು ವರ್ಷದಿಂದ ಹದಿನಾಲ್ಕು ವಯಸ್ಸಿನ ವಯೋಧಿ ಹೆಣ್ಣು ಮಕ್ಕಳಿಗೆ ಅಂಕಿಅಂಶಗಳಿಂದ ಬರ್ತಾ ಆ ಎಲ್ಲಾ ಹೆಣ್ಣು ಮಕ್ಕಳು ಕೂಡ ಚುಚ್ಚುಮದ್ದನ್ನು ಕೊಡಿಸ್ಬೇಕು ಅಂತ ನಾವು ತಿನ್ಮಂತಾದ್ರು ವೆಚ್ಚ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ನಮ್ಮ ಅಷ್ಟು ದುಡ್ಡು ಇಲ್ಲದೇ ಆದ್ರೂ ಕೂಡ ಬೇರೆ ಸ್ನೇಹಿತರಿಂದ ಭಕ್ತರಿಂದ ಸಾಲ ಪಡೆದಾದ್ರೂ ಕೂಡ ಆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಮಧ್ಯ ಈ ದಿನ ನಾವು ಸರ್ವ ಕ್ಯಾನ್ಸರ್ ಅಂದರೆ ಸರ್ವತ್ರಿ ಕ್ಯಾನ್ಸರ್ ವ್ಯಾಕ್ಸಿನ್ ವಿಚಾರವಾಗಿ ಈ ಸಮಾರಂಭ ಮಾಡ್ತಿದ್ದಾರೆ ಇದಕ್ಕೆ ಈ ದೇವಸ್ಥಾನದ ವ್ಯವಸ್ಥಾಪಕರಾದ ರಾಮಸ್ವಾಮಿಯವರು ಮತ್ತು ಕಸೋಗ ಮತ್ತು ಹಾಸನ ಉಬೇಜಿಯವರು ರೋಟರಿ ಕ್ಲಬ್ ಇಲ್ಲ ಬೀನ್ಯರೆಲ್ಲ ಸರ್ಕೊಂಡು ಬರ್ತಾರೆ ನಮ್ಮದು ದೇವಾಕರ್ ಸರ್ವಿಸ್ ಟ್ರಸ್ಟ್ ಅಂತ ಇದೆ ಬೆಂಗಳೂರಿಗೆ ಜೊತೆಗೆ ಆರ್ಟಿಸ್ಟ್ ಫಾರ ಅಂತ ಅಂದರೆ ಇದು ಏಷ್ಯನ್ ರಿಸರ್ಚ್ ಆ್ಯಂಡ್ ಟ್ರೈನಿಂಗ್ ಇಷ್ಟು ಪ್ರಸಿದ್ ಟ್ರಾನ್ಸ್ಫರ್ ಅಂತ ಇಲ್ಲಿ ನಾವು ಟ್ರೈನಿಂಗು ರಿಸರ್ಚ್ ಎಲ್ಲ ಮಾಡ್ತಾ ಇರ್ತೀವಿ ಜೊತೆಗೆ ಇವು ಎರಡು ಜೊತೆಗೆ ಎಚ್ ಜಿ ಆರ್ ಫೌಂಡೇಶನ್ ಹೆಲ್ತ್ ಕೇರ್ ಫೌಂಡೇಶನ್ ಅಂದರೆ ಹೇಮ ದೇವಾಕರ್ ರಾವ್ ಹೆಲ್ತ್ ಫೌಂಡೇಶನ್ ಅಂತ ಹೆಲ್ತ್ ಕೇರ್ ನಾವು ಈ ಉಚಿತ ಲಸಿಕೆಗಳನ್ನು ಎಲ್ಲ ಕರ್ನಾಟಕದ ಎಲ್ಲ ರಾಜ್ಯಗಳ ಎಲ್ಲ ತಾಲೂಕುಗಳಿಗೆ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡ್ಕೊಂಡಿದ್ದೀವಿ ಫಸ್ಟ್ ನಾವು ಹಾಸನ ಡಿಸ್ಟ್ರಿಕ್ಟ್ ಮತ್ತು ಮೈಸೂರು ಡಿಸ್ಟಿಕ್ ಕವರ್ ಮಾಡ್ತಾ ಇದ್ದೀವಿ ಎರಡು ಕವರ್ ಆದಮೇಲೆ ನೆಕ್ಸ್ಟು ಬೀದರ್ ಮತ್ತು ಗುಲ್ಬರ್ಗ ನಾಲ್ಕು ಸೊ ನಾಲ್ಕು ಡಿಸ್ಟಿಕ್ ಆಗಿಬಿಟ್ಟು ಒಂದು ನಮ್ಮ ರಾಜ್ಯಕ್ಕೆ ಮನವಿ ಮಾಡ್ತೀವಿ ಸರ್ಕಾರಕ್ಕೆ ಈ ಥರ ಲಸಿಕೆ ಕೊಡೋದಕ್ಕೆ ನಾವು ಇವಾಗ ನಮ್ಮ ಸ್ವಂತ ಅಮೌಂಟಿಂದ ನಮ್ಮ ಇದ್ದೀವಿ ಅಮೌಂಟ್ ಸ್ವಲ್ಪ

ಕಾರ್ಯಕ್ರಮಗಳನ್ನ ಮಹಿಳಾ ಕಾರ್ಯಕ್ರಮಗಳನ್ನ ಆಲ್ರೆಡಿ ಮಾಡ್ತಾ ಬಂದಿದೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೆ ಈ ನಿಟ್ಟಿನಲ್ಲಿ ವೀಲ್ ಕ್ಲಬ್ ಆಫ್ ಆಶ್ ಒಂದು ಒಂದು ಸ್ಟೆಪ್ ಮುಂದೆ ಇಟ್ಕೊಂಡು ಮಹಿಳೆಯರಿಗಾಗಿ ಮಕ್ಕಳಿಗಾಗಿ ನೈನ್ ಟು ಫೋರ್ಟೀನ್ ಇಯರ್ಸ್ ಮಕ್ಕಳು ಏನಿರ್ತಾರೆ ಅವರು ಒಂದು ಲಸಿಕಾ ಕಾರ್ಯಕ್ರಮದ ಅಭಿಯಾನವನ್ನ ಪ್ರಾರಂಭ ಮಾಡೋಣ ಅಂತ ಚಿಂತನೆಗೆ ಆ ಮಾಡ್ತು ಆ ಚಿಂತನೆ ಮಾಡಿದಾಗ ಸ್ಪಾನ್ಸರ್ಗಳನ್ನು ಹುಡುಕ್ತಾ ಇದ್ರು ನಮಗೆ ಅತ್ಕುಲ್ಗೂಡಿನಲ್ಲಿ ಮಾಜಿ ಶಾಸಕರಾದಂಥ ಎ ಟಿ ರಾಮಸ್ವಾಮಿ ಅವರು ನಮಗೆ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದರು ಅವ್ರು ಒಂದೇ ಮಾತಲ್ಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೂ ಮಾಡಿಸೋಣ ಮೇಡಮ್ ಅಂತ ಹೇಳಿ ಒಂದೇ ಮಾತಿನಲ್ಲಿ ಹೇಳಿದ್ರು ಈ ರೀತಿಯ ನಾಯಕರುಗಳು ನಮಗೆ ಸಿಗೋದು ತುಂಬ ತುಂಬಾ ಕಷ್ಟದ್ದೇ ಅಂತ ನಾನು ಹೇಳಬಹುದು ಈ ಮೂಲಕ ನಾನು ಏನು ಕೇಳ್ಕೊಳ್ತಾ ಇದ್ದೀನಿ ಈಗಾಗಲೇ ಹದಿನೇಳನೇ ತಾರೀಕಿಗೆ ಇನ್ನೂರು ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಆಗಿತ್ತು ಇವತ್ತು ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಜನವರಿಯಲ್ಲಿ ಆರ್ನೂರು ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಇವತ್ತು ಪ್ರಾರಂಭ ಆಗಿದೆ ಬೆಳಗ್ಗೆ ಏಳುವರೆಯಿಂದ ಈ ಅಭಿಯಾನ ಸ್ಟಾರ್ಟ್ ಆಗಿದೆ ನಮಸ್ಕಾರ ನಾನು ಡಾಕ್ಟರ್ ಭಾರತಿ ರಾಜಶೇಖರ್ ಕರ್ನಾಟಕದ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ಸಂಘದ ಅಧ್ಯಕ್ಷರು ಇಂದು ಹಾಸನ ಜಿಲ್ಲೆ ಅರ್ಕಲ್ಗೋಡು ಕ್ಷೇತ್ರದ ಅರಸಿಕಟ್ಟೆ ಅಮ್ಮನ ಸನ್ನಿಧಿಯಲ್ಲಿ ಆರ್ನೂರು ಮಕ್ಕಳಿಗೆ ನಾವು ಒಂದು ಹೆಚ್ ವಿ ಲಸಿಕೆ ಅರಿವಿನ ಕಾರ್ಯಕ್ರಮ ಮತ್ತು ಲಸಿಕೆ ಹಾಕಿಸ್ಕೊಳ್ಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಉಚಿತವಾಗಿ ಈ ಒಂದು ಹೆಚ್ ಬಿ ವಿ ಲಸಿಕೆಯನ್ನು ಒಂಬತ್ತರಿಂದ ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳಿಗೆ ಇಪ್ಪತ್ತ ಒಂಬತ್ತನೇ ತಾರೀಕು ನೀವು ಹಮ್ಮಿಕೊಂಡಿವಿ ಇದು ಬಹಳ ಸಂತೋಷದ ವಿಷಯ ಕಾರಣ ಈ ಹೆಚ್ ಪಿ ವಿ ಲಸಿಕೆಯನ್ನು ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ನಾವು ನೀಡುವುದರಿಂದ ಕ್ಯಾನ್ಸರ್ ಸರ್ವಿಸ್ ಅಂದರೆ ಗರ್ಭಗಂಧದ ಕ್ಯಾನ್ಸರ್ ಅನ್ನುವ ಮಹಾಮಾರಿಯನ್ನು ನಾವು ನಿರ್ಮೂಲನೆ ಮಾಡಲು ಒಂದು ಬಹಳ ಮಹತ್ವವಾದ ಒಂದು ದೊಡ್ಡ ಕಾರ್ಯಕ್ರಮ ಇದು ಇವತ್ತು ಭಾರತ ದೇಶದಲ್ಲಿ ಒಂದು ಬಹಳ ಮಹತ್ವವಾದ ಒಂದು ಕಾರ್ಯಕ್ರಮ ಕಾರಣ ಏನಂದ್ರೆ ಆರ್ನೂರು ಮಕ್ಕಳಿಗೆ ಒಂದೇ ಸಲ ನಾವು ಆ ಮಕ್ಕಳಿಗೆ ಯಾವುದೇ ಒಂದು ಹಣವನ್ನು ತಗೊಳ್ಳದೆ ನಮ್ಮ ಸಂಸ್ಥೆಗಳಿಂದ ನಾವು ಧನ ಸಹಾಯವನ್ನು ಮಾಡಿ ಅವರಿಗೆ ಅರಿವಿನ ಕಾರ್ಯಕ್ರಮವನ್ನು ಕೊಟ್ಟು ಅವರ ಒಪ್ಪಿಗೆಯನ್ನು ಪಡೆದು ನಾವು ಈ ಒಂದು ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ചൂറിന്റെ <laughs>